ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಲವತ್ತಾರು ದಿನಗಳ ಮಹಾಪರ್ವ ಮಹಾಕುಂಭಮೇಳ ನಿನ್ನೆಗೆ ಸಂಪನ್ನಗೊಂಡಿತು. ಮಹಾಶಿವರಾತ್ರಿಯ ಪುಣ್ಯ ಸ್ನಾನದೊಂದಿಗೆ ಬಂದಂಥ ಜನರ ಸಂಖ್ಯೆ ಎಷ್ಟು ಅಂತ ಕೇಳಬೇಕು ನೀವು. ನಿನ್ನೆ ಒಂದೇ ದಿವಸಕ್ಕೆ ಒಂದೂವರೆ ಕೋಟಿ ಜನ ಪ್ರಯಾಗರಾಜ್ಗೆ ಭೇಟಿಯನ್ನು ಕೊಟ್ಟಿದ್ದಾರೆ, ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ, ಪುಳಕಿತರಾಗಿದ್ದಾರೆ, ಭಕ್ತಿ ಪರವಶಗೊಂಡಿದ್ದಾರೆ, ಕೃತಾರ್ಥರಾಗಿದ್ದಾರೆ. ಎಂಥ ಅದ್ಭುತವಾದಂಥ ಮಹಾಪರ್ವ ನೋಡಿ. ನಲವತ್ತಾರು ದಿನಗಳ ಕಾಲ ನಿರಂತರವಾಗಿ ಭಾರತ ದೇಶ ಮಾತ್ರ ಅಲ್ಲ, ವಿದೇಶದಿಂದ ಭಕ್ತರು ಬಂದು ತ್ರಿವೇಣಿ ಸಂಗಮದಲ್ಲಿ ಮಿಂದಿದ್ದಾರೆ. ಐತಿಹಾಸಿಕ ಇದು. ಒಟ್ಟು ಅರವತ್ತೈದು ಕೋಟಿ ಜನ ಪ್ರಯಾಗರಾಜ್ಗೆ ಭೇಟಿಯನ್ನು ನೀಡಿದ್ದಾರೆ ಮತ್ತು ಮಿಂದು ಕೃತಾರ್ಥರಾಗಿದ್ದಾರೆ. ನಿನ್ನೆ ಮೂರು ಸುಖೋಯಿ ವಿಮಾನಗಳನ್ನು ಆಗಸದಲ್ಲಿ ಹಾರಿಸಿ, ಅದಕ್ಕೆ ಫ್ಲೈ ಫಾಸ್ಟ್ ಅಂತ ಕರೀತಾರೆ. ಆ ಮೂರು ವಿಮಾನಗಳು ತ್ರಿಶೂಲದ ರೀತಿಯಲ್ಲಿ ಹಾರಾಡಿ ಆಗಸದಲ್ಲಿ ಒಂದು ಅದ್ಭುತವನ್ನು ಸೃಷ್ಟಿ ಮಾಡಿದ್ದವು. ಜೊತೆಗೆ ಸಂಜೆ ಲೇಸರ್ ಲೈಟ್ನ ದಿವ್ಯತೆಯನ್ನು ನೋಡಬೇಕಾಗಿತ್ತು. ಅಂಥ ಅದ್ಭುತವಾದಂಥ ಸಂಜೆ ನಿನ್ನೆ ಪರಿಸಮಾಪ್ತಿಗೊಂಡಂಥ ಸಂದರ್ಭದಲ್ಲಿ ನಾಗಾಸಾಧುಗಳು ಕೂಡ ನಿನ್ನೆ ಸ್ನಾನ ಮಾಡಿದರು. ಮಾಡಿ ಇವರೆಲ್ಲ ಅಲ್ಲಿಂದ ತೆರಳಿದ್ದು ನೇರವಾಗಿ ಕಾಶಿಗೆ. ಕಾಶಿಗೆ ಹೋಗಿ ಸುಮಾರು ಹತ್ತು ಸಾವಿರ ಜನ ನಾಗಾಸಾಧುಗಳು ಈಶ್ವರನಿಗೆ ಜಲಾಭಿಷೇಕ ಮಾಡಿದರು. ಅಲ್ಲಿಗೆ ಅವರ ಇಡೀ ನಲವತ್ತೈದು ದಿವಸಗಳ ವ್ರತ ಏನಿತ್ತು ಆ ವ್ರತವನ್ನು ಮುಗಿಸಿ ತಮ್ಮ ತಮ್ಮ ಮಠಗಳಿಗೆ, ಅಖಾಡಗಳಿಗೆ ತೆರಳಿದರು. ನೋಡಿ, ನಡೀತಾ ಇರೋದು ಉತ್ತರ ಪ್ರದೇಶದಲ್ಲಿ, ನಮಗೂ ಅದಕ್ಕೂ ಸಹಸ್ರಾರು ಕಿಲೋಮೀಟರ್ ದೂರದ ಅಂತರ. ಆದರೂ ಅಲ್ಲಿ ನಡೆಯುವಂಥ ಪ್ರತಿ ವಿದ್ಯಮಾನ ನಮ್ಮಲ್ಲಿ ಒಂದು ರೀತಿಯ ಪುಳಕವನ್ನು ಉಂಟು ಮಾಡುತ್ತೆ. ಅಂದರೆ ಒಬ್ಬ ಹಿಂದೂವಾಗಿ ಹುಟ್ಟಿದ್ದಕ್ಕೆ ಎಂಥ ಸಾರ್ಥಕ ಇದು ಅಂತ ಅನಿಸುವಂಥ ಭಾವವನ್ನು ಉಂಟು ಮಾಡಿದ್ದು ನಿಜಕ್ಕೂ ಈ ಮಹಾಕುಂಭಮೇಳ. ಇಷ್ಟು ವರ್ಷ ಇದು ಈ ರೀತಿಯಾದಂಥ ನಿರಂತರವಾಗಿ ಕುಂಭಮೇಳ ನಡೀತಾ ಇದ್ರು ನಮ್ಗೆ ಯಾಕೆ ಇಷ್ಟು ಹತ್ತಿರ ಆಯಿತು ಅಂದರೆ, ಇವತ್ತು ಸೋಷಿಯಲ್ ಮೀಡಿಯಾ ನಮ್ಮ ಮೇಲೆ ಬೀರಿರುವಂಥ ಪ್ರಭಾವ ಇದೆಯಲ್ಲ, ಅದು ನಮ್ಮನ್ನು ಒಬ್ಬರನ್ನೊಬ್ಬರು ಬೆಸೆಯುವಂತೆ ಮಾಡಿದ್ದು. ಅದ್ರ ಬಗ್ಗೆ ನಾವು ಅಲ್ಲಗಳೆಯಲಿಕ್ಕೆ ಸಾಧ್ಯವೇ ಇಲ್ಲ. ಈ ರೀತಿ ಕುಂಭಮೇಳದ ಯಶಸ್ಸನ್ನು ನೋಡಿದ ಮೇಲೆ ಉಳಿದವರಿಗೆ ಉರ್ಕೊಳ್ಳದೆ ಇರೋಕ್ಕೆ ಸಾಧ್ಯ ಏನ್ರಿ? ನಮ್ಮ ಮರಿಖರ್ಗೆ ಕೂಡ ನಿನ್ನೆ ತನ್ನ ಕೊಂಕನ್ನು ಮಾತಾಡಿದ್ದಾನೆ. ಆತನ ಬಗ್ಗೆ ಚರ್ಚೆ ಮಾಡೋದು ಬೇಡ ಈಗ. ಆ ಕಡೆ ಹಜಾರಿಬಾಗ್ ಅಂತ ಜಾರ್ಖಂಡ್ನಲ್ಲಿ ಜಾರ್ಖಂಡ್ನಲ್ಲಿ ಹೇಮಂತ್ ಸೊರೇನ್ ಸರ್ಕಾರ ನಡೀತಾ ಇದೆ. ಆದಿವಾಸಿಗಳು ಹಿಂದೂಗಳೇ ಅಲ್ಲ ಅಂತ ವಾದಿಸುವಂಥ ಪ್ರಭೃತಿ ಈತ ದುಷ್ಟ, ಜೈಲಿಗೆ ಹೋಗಿ ಬಂದ ಮೇಲೂ ಮುಖ್ಯಮಂತ್ರಿ ಆಗಿರುವಂಥ ಮನುಷ್ಯ ಈತನ. ಹಜಾರಿಬಾಗ್ ಡಿಸ್ಟ್ರಿಕ್ಟ್ನಲ್ಲಿ ದುಮ್ನಾವ್ ಅನ್ನುವಂಥ ಒಂದು ಊರಲ್ಲಿ ನಮ್ಮ ಸನಾತನಿಗಳು ಶಿವರಾತ್ರಿಯ ಒಂದು ಪೆಂಡಾಲ್ ಹಾಕಲಿಕ್ಕೆ ಹೋಗ್ತಾರೆ.
ಲೌಡ್ ಸ್ಪೀಕರ್ ಹಾಕ್ಲಿಕ್ಕೆ ಹೋಗ್ತಾರೆ. ಜೊತೆಗೆ ಒಂದಿಷ್ಟು ಭಗವಾ ಧ್ವಜಗಳು. ಹಿಂದೂಸ್ತಾನ್ ಚೌಕ್ ಅಂತ ಆ ಜಾಗದ ಹೆಸರು ದುಮ್ನಾವ್ನಲ್ಲಿ. ಇದ್ದಕ್ಕಿದ್ದ ಹಾಗೆ ಒಂದಷ್ಟು ಜನ ನುಗ್ತಾರೆ, ನೀವು ಇಲ್ಲಿ ಲೌಡ್ ಸ್ಪೀಕರ್ ಹಾಕೋ ಹಾಗಿಲ್ಲ. ಇನ್ನೊಂದಷ್ಟು ಜನ ಹೇಳ್ತಾರೆ, ನೀವು ಇಲ್ಲಿ ಭಗವಾ ಧ್ವಜ ಹಾಕೋ ಹಾಗಿಲ್ಲ. ಅಲ್ಲರಿ, ಭಾರತ ದೇಶದಲ್ಲಿಯೇ ಭಗವಾ ಧ್ವಜ ಹಾಕಲಿಕ್ಕೆ ಈ ರೀತಿಯಾದಂಥ ವಿರೋಧವನ್ನು ವ್ಯಕ್ತಪಡಿಸಿದರೆ ನಾವು ಇನ್ನು ಎಲ್ಲಿ ಹೋಗಿ ಧ್ವಜವನ್ನು ಹಾಕೋಣ, ಎಲ್ಲಿ ಹೋಗಿ ನಾವು ಸ್ತೋತ್ರವನ್ನು ರುದ್ರವನ್ನು ಪ ಪಠಿಸೋಣ, ನೀವು ದಯವಿಟ್ಟು ಹೇಳಿ. ಅದಾದ ಮೇಲೆ ಯಾವಾಗ ಹಿಂದೂಗಳು ಎದ್ದು ನಿಲ್ತಾರೋ ಆವಾಗ ಕಲ್ಲು ತೂರಾಟ ಶುರು ಮಾಡ್ತಾರೆ. ಕಲ್ಲು ತೂರಾಟ ಮಾಡಿ ಒಂದು ಮೂರು ಬೈಕಿಗೆ ಬೆಂಕಿಯನ್ನು ಹಾಕ್ತಾರೆ, ಒಂದು ಕಾರು ಸುಡುತ್ತೆ, ಒಂದಷ್ಟು ಅಂಗಡಿಗಳಿಗೆ ಬೆಂಕಿಯನ್ನು ಹಚ್ತಾರೆ. ಅಂದರೆ ಹಿಂದೂಗಳು ನೀವು ಯಾವ ಉತ್ಸವವನ್ನು ಆಚರಿಸಬೇಡಿ, ನಾವು ಮಾತ್ರ ನಮ್ಮ ಎಲ್ಲ ಹಬ್ಬಗಳನ್ನು ವಿಜೃಂಭಣೆಯಿಂದ ಆಚರಿಸ್ತೀವಿ, ನೀವು ಬೇಕಾದ್ರೆ ಬಂದು ಆಚರಿಸಿ ಅನ್ನುವಂಥ ಧೋರಣೆ ಅದು. ಅವರು ಕೇವಲ ತಮ್ಮ ಹಬ್ಬಗಳನ್ನು ಆಚರಿಸ್ಕೊಂಡಿದ್ರೆ ನಮ್ಮ ಯಾವ ಅಭ್ಯಂತರವೂ ಇಲ್ಲ. ಅವರು ಕೇವಲ ನಮ್ಮ ತಮ್ಮ ಹಬ್ಬವನ್ನು ಆಚರಿಸ್ಕೊಳ್ಳೋದಿಲ್ಲ, ನಮ್ಮ ಹಬ್ಬವನ್ನು ಆಚರಿಸುವಾಗ ವಿಘ್ನವನ್ನು ಉಂಟು ಮಾಡ್ತಾರೆ. ಮತ್ತು ಯಾರು ಇದಕ್ಕಾಗಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡ್ತಾ ಇರುವಂಥ ಸಂಘಟಕರು ಅವರು ಮಾನಸಿಕವಾಗಿ ಕುಗ್ಗುವ ಹಾಗೆ, ಸ್ಥೈರ್ಯದಿಂದ ಸ್ಥೈರ್ಯ ಕಡಿಮೆ ಮಾಡಿಕೊಳ್ಳುವ ಹಾಗೆ ಅವ್ರ ಮೇಲೆ ದಾಳಿಯನ್ನು ಮಾಡ್ತಾರೆ. ಇದು ಹಜಾರಿ ಭಾಗದಲ್ಲಿ ನಡೆದಂಥ ಘಟನೆ. ಅಲ್ಲಿ ಒಬ್ಬ ಹೇಮಂತ್ ಸೊರೇನ್ ಸರ್ಕಾರದಲ್ಲಿದ್ದಂಥ ಒಬ್ಬ ಸಚಿವನಿನ ಒಂದು ಮಾತು ಹೇಳ್ದ. ಆತ ಹೇಳ್ತಾನೆ, ಇಲ್ಲಿ ಯಾರು ಮುಸಲ್ಮಾನರು ಇಲ್ಲ ಅಂತ ತಿಳ್ಕೊಂಡಿದ್ದೀರಾ ಅಂತಾನೆ. ಅಂದರೆ ಮುಸಲ್ಮಾನರು ಇದ್ದ ಜಾಗದಲ್ಲಿ ಮಹಾಶಿವರಾತ್ರಿ ಉತ್ಸವವನ್ನು ನಡೆಸಬಾರದು ಅನ್ನೋದು ಒಂದು ಧೋರಣೆ. ನೋಡ್ರಿ ಹೆಂಗಿದೆ. ಇನ್ನು ಈ ಕಡೆ ಪಶ್ಚಿಮ ಬಂಗಾಲಕ್ಕೆ ಬನ್ನಿ. ಇವೆಲ್ಲ ಮಹಾಕುಂಭ ಮೇಳದ ಸೈಡ್ ಎಫೆಕ್ಟ್ಗಳು ನೆನ್ಪಿಟ್ಕೊಳ್ಳಿ. ಮಹಾಕುಂಭ ಮೇಳದ ಯಶಸ್ಸಿದೆಯಲ್ಲ, ಅದು ಹಿಂದೂ ವಿರೋಧಿಗಳಿಗೆ ಯಾವ ರೀತಿಯ ಕಳವಳವನ್ನುಂಟು ಮಾಡಿದೆ ಅಂತಂದರೆ ಅವ್ರು ಏನು ಮಾಡಬೇಕು ಅರ್ಥ ಆಗಲಾರ್ದ ಸ್ಥಿತಿಯಲ್ಲಿದ್ದಾರೆ. ಈಗ ಮಮತಾ ದೀದಿ ಮಮತಾ ದೀದಿ ಈಗ ರಂಜಾನ್ ಮಂತ್ ಶುರು ಆಗತ್ತೆ, ರೋಜಾ ಅಂತ ಕರೀತಾರೆ ಅದಕ್ಕೆ. ಈ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಲದಲ್ಲಿ ಎಲ್ಲರೂ ರಂಜಾನ್ ಹಬ್ಬಕ್ಕೆ ಒಂದು ದಿವಸ ರಜಾ ಕೊಡ್ತಾರೆ. ಈಕೆ ಮಮತಾ ಬೇಗಂ ಎರಡು ದಿವಸದ ರಜೆಯನ್ನು ಘೋಷಿಸಿದ್ದಾಳೆ ರಂಜಾನ್ ಹಬ್ಬಕ್ಕೆ. ನೋಡ್ರಿ ಎಂಥ ವಿಚಿತ್ರ. ಅಷ್ಟೇ ಅಲ್ಲ, ಕೇವಲ ಇಷ್ಟೇ ಸರ್ಕ್ಯುಲರ್ ಕಳಿಸಿದ್ರೇನು ನೀವು ಅದ್ರ ಬಗ್ಗೆ ಅಭ್ಯಂತರ ವ್ಯಕ್ತಪಡಿಸುವ ಹಾಗಿಲ್ಲ, ಎರಡು ದಿವಸ ಹಬ್ಬ ಮಾಡ್ಕೊಳ್ಳಿ ಬಿಡು ಅನ್ಬೋದು. ಎರಡು ದಿವಸ ಹಬ್ಬ ಕೊಟ್ಟಿದ್ದಕ್ಕೆ ಒಂದು ದಿವಸದ ಹಬ್ಬದ ರಜೆಯನ್ನು ಕಡಿತ ಮಾಡಬೇಕಲ್ಲ. ವಿಶ್ವಕರ್ಮ ದಿನಾಚರಣೆ ಹಬ್ಬದ, ಹಿಂದೂಗಳ ಹಬ್ಬ ಅದು, ವಿಶ್ವಕರ್ಮ ಜಯಂತಿ ಮಾಡೋದು ಹಿಂದೂಗಳು. ವಿಶ್ವಕರ್ಮ ಜಯಂತಿಯ ರಜೆಯನ್ನು ರದ್ದುಗೊಳಿಸಿ ರಂಜಾನ್ ಹಬ್ಬಕ್ಕೆ ಎರಡು ದಿವಸ ರಜೆ ಕೊಡ್ತಾ ಇದ್ದೀವಿ ಅಂತ ಸರ್ಕ್ಯುಲರ್ ಜಾರಿ ಮಾಡಿದ್ದಾರೆ ಪಶ್ಚಿಮ ಬಂಗಾಳದಲ್ಲಿ. ಇನ್ನು ಈ ಕಡೆ ತೆಲಂಗಾಣದಲ್ಲಿ ಬರೀ ಕಾಂಗ್ರೆಸ್ ಸರ್ಕಾರ, ತೆಲಂಗಾಣದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಈ ರೋಜಾ ಮಹಿನೆ ಅಂತಾರಲ್ಲ, ಈ ರೋಜಾ ದಿವ ಒಂದು ತಿಂಗಳು ಇರ್ತದೆ, ಅವ್ರು ಉಪವಾಸ ಇರ್ತಾರೆ. ಆ ಸಂದರ್ಭದಲ್ಲಿ ಸಂಜೆ ಆರು ಗಂಟೆ ಮೇಲೆ ಊಟ ಮಾಡ್ತಾರೆ ಸೂರ್ಯಾಸ್ತ ಆದಮೇಲೆ.
ಅದಕ್ಕೋಸ್ಕರ ಅವರು ಸಂಜೆ ನಮಾಜ್ ಮಾಡಬೇಕು ಅಂತ ಎಲ್ಲ ಸಂಸ್ಥೆಗಳಲ್ಲಿ, ಇನ್ಕ್ಲೂಡಿಂಗ್ ಸರ್ಕಾರಿ ಸಂಸ್ಥೆ, ಅವರಿಗೆ ಸಂಜೆ ಬೇಗ ಹೋಗಲಿಕ್ಕೆ ಅನುಮತಿಯನ್ನು ಕೊಡಲಾಗಿದೆ, ಅವರಿಗೆ ರಜೆಯನ್ನು ಕೊಡಲಾಗಿದೆ. ಮಧ್ಯಾಹ್ನದ ಮೇಲೆ ಅವರು ಯಾವಾಗ ಬೇಕಾದರೂ ಮನೆಗೆ ಹೋಗ್ಬೋದು, ಹೋಗಿ ಅವರು ನಮಾಜನ್ನು ಮಾಡ್ಕೋಬೋದು, ಊಟ ಮಾಡ್ಕೋಬೋದು, ಏನು ಬೇಕಾದ್ರೂ ಮಾಡ್ಕೋಬೋದು. ಯಾವತ್ತಾದರೂ ಏಕಾದಶಿ ದಿವಸ ನಮಗೆ ರಜೆ ಕೊಟ್ಟದ್ದನ್ನು ನೀವು ನೋಡಿದ್ದೀರಾ? ಅಂದರೆ ಇವರು ಈಗ ತುಷ್ಟೀಕರಣದ ಪರಾಕಾಷ್ಠೆಗೆ ಹೊರಟು ಬಿಡ್ತಾರೆ. ಏಕೆಂತಂದರೆ ಈ ದೇಶದ ಹಿಂದೂಗಳು ಈ ರೀತಿ ಒಗ್ಗಟ್ಟಾಗಿ ಒಂದು ಉತ್ತರ ಪ್ರದೇಶದಲ್ಲಿ ಉತ್ಸವವನ್ನು ಆಚರಿಸಿಬಿಟ್ರಲ್ಲ, ಇವರನ್ನು ಹೇಗಾದರೂ ಮಾಡಿ ತಡೆ ಹಿಡಿಯಬೇಕು, ಇವರ ಒಗ್ಗಟ್ಟನ್ನು ಮುರಿಯಬೇಕು ಅನ್ನುವ ನಿಟ್ಟಿನಲ್ಲಿ ಮತ್ತು ಮುಸಲ್ಮಾನರನ್ನು ಓಲೈಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇನ್ನಿಲ್ಲದ ಹಾಗೆ ಪ್ರಯತ್ನಗಳನ್ನು ಮಾಡ್ತಾ ಬರ್ತಾರೆ. ಎಂಥ ವಿಚಿತ್ರ ನೋಡಿ. ಒಂದು ಕಡೆ ನೋಡಿ, ಇಲ್ಲಿವರೆಗೂ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ವಾಡ್ರಾ ಕಳೆದ ಕಳೆದ ಹದಿನಾರನೇ ತಾರೀಕು ಬರ್ತೇನೆ ಅಂತ ಹೇಳಿದವರು ಇಲ್ಲಿವರೆಗೂ ಪ್ರಯಾಗರಾಜಿಗೆ ಬರಲಿಲ್ಲ. ಬರದೇ ಇದ್ದದಕ್ಕೆ ನಮಗೇನು ಬೇಜಾರಿಲ್ಲ, ಗಂಗೆ ನಿರ್ಮಲವಾಗಿದ್ದಾಳೆ, ಶುಭ್ರವಾಗಿದ್ದಾಳೆ, ಒಳ್ಳೆಯದಾಯಿತು. ಆದರೆ ಬರ್ತೀನಿ ಅಂತ ಸುಳ್ಳು ಹೇಳಿ ಬರದೇ ಇರೋದು. ಆಮೇಲೆ ಅಖಿಲೇಶ್ ಯಾದವ್ ಕದ್ದು ಹೋಗಿ ಸ್ನಾನ ಮಾಡಿ ಬಂದ. ಸ ಇವರಿಗೆ ಭಯ ಏನು ಅಂತಂದರೆ, ಎಲ್ಲಿ ನನ್ನ ನಮ್ಮನ್ನು ಮುಸಲ್ಮಾನರು ಇದು ದೂರ ಇಟ್ಬಿಡ್ತಾರೋ, ಮತ ಹಾಕೋದಿಲ್ವೋ ಅನ್ನುವಂಥ ಗಾಬರಿ ಒಂದು ಕಡೆ. ಎರಡನೇದು, ಹಿಂದೂಗಳು ಈ ರೀತಿ ಒಗ್ಗಟ್ಟಾದರೆ ನಾವು ರಾಜಕೀಯ ಮಾಡೋದು ಹೇಗೆ ಅನ್ನುವಂಥ ಯೋಚನೆ ಇನ್ನೊಂದು ಕಡೆ. ಈ ರೀತಿಯಾದಂಥ ದುಷ್ಟ ರಾಜಕಾರಣಿಗಳ ಮಧ್ಯೆ ಹಿಂದೂ ಧರ್ಮ ಪುನರುಜ್ಜೀವನಗೊಳ್ತಾ ಇದೆ. ಮಹಾಪ್ರಯಾಗದಲ್ಲಿ ನಡೆದಂಥ ಅದ್ಭುತವಾದಂಥ ಮಹಾಪರ್ವ ಅತ್ಯಂತ ಸಂಭ್ರಮದಿಂದ ಕೊನೆಗೊಂಡಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.